ತಂಗಿ, ಇನ್ನೊಂದಿಡ್ತಾ ಕುಡಿತೇನ.
ತಗೋತಿ.
ಯಾವ ಏನಿದೆ
ಯಾವ ಅವ್ವ ನಾವ, ನೀ ಯಾವ ಮುಡ್ದಾರ ಕೈಯಾಗಿಂದ ಕಸ್ಕೊತೇನೆ, ಕೊಡ್ತೇನೆ ಹೇಳ ಮ್ಯಾಲ್ಕ.
ನೋಡ್ರಿ ಇಲ್ಲಿ ಆಯ್ತು ತಿಳ್ಕ ನನಗೂ ಬೈದಾಳ್ರಿ.
ಶ್ರುತಿ, ಏನಿದೆಯಲ್ಲ?
ಯಾವ
ಆ ಸಂಸ್ಕಾರ ಅಂತ ಹುಡುಗೆತ್ತ ಮಣಿ ತುಂಬಿಸ್ಕೊಂಡ್ರ ಇಡೀ ಸಂಸಾರನ ಹಾಳು ಮಾಡಕತ್ತಿಯಲ್ಲ ಕೂತ. ಲಕ್ಷ್ಮಣ, ಲೇ, ನಾನ್ ನೋಡಿದ್ರ ಭಯ ಪಟ್ಟ ಮಾತಾಡವ ಈಗ ಸರಿ ಸಮಾನ ಎದುರು ನಿಂತು ದಾರು ಕುಡಿ ಮಟ್ಟಕ್ಕೆ ಬೆಳೆದು ಬಿಟ್ಟೇನ?
ಎಲ್ಲಾನು ಹಾಗಾದ್ರೆ ದಾರು ಕುಡ್ರ ಏನಾಗತಿ? ನಾ ಗುಡ್ಯಾವ ಅಂದ್ರ ಗುಡ್ಯಾವ.
ಲಕ್ಷ್ಮಣ, ದಾರು ಕಂಡ್ರೆ ದೂರಿರು ಮಣಿತಾಣಿದ. ಇವತ್ತಿ ಮಣಿನ ಸರಾಯಿ ಅಂಗಡಿ ಮಾಡಿ ನಿಂದ್ರಿಸಿಯಲ್ಲೋ. ಲೇ, ಯಾವಾಗ ಕಲ್ಕೊಂಡಿ ಹೊಲಸ್ ಚಟ? ಆ ಶ್ರುತಿ, ಏನಿದೆ ನಿನ್ನ ಕೆಳ ಮಾತಾಡೋ.
ಮಾಮಾರ, ನೀವು ಏನ್ ಬೇಕಾದ್ ಮಾತಾಡ್ರಿ, ಆದ್ರ ನನ್ನ ಮುಂದೆ ನನ್ ಗಂಡ ಹೊಡಿತೀರಿ.
ಯವ್ವ, ಇವು ನಿನ್ನ ಗಂಡ. ಅದ್ ಯಾವಾಗ ನಿನಗೆ ತಾಳಿ ಕಟ್ಟಿದ ಬಳಿಕ ನಿನ್ನ ಗಂಡ, ಅದಕ್ಕಿಂತ ಮೊದಲವ ನನ್ನ ತಮ್ಮ.
ಮಾಮಾರ, ಇಷ್ಟು ದಿನ ಅವ್ ನಿಮ್ ತಮ್ಮ, ಆದ್ರ ಯಾವಾಗ ನನ್ ಕೊಳ್ಳಾಗ ತಾಳಿ ಕಟ್ರು ಅವಾಗ ಹಿಡಿದು ಇವಾಗ ನನ್ ಗಂಡ ಅವ್ರು. ಏನ್ರಿ, ನನ್ನ ಮುಂದೆ ಬೈಯುದು ಹೊಡಿಯೋದು ಇಟ್ಕೊಳ್ಬೇಡ್ರಿ. ನಮ್ ಕೂಡ ನಿಮಗ್ ಸಲ್ತಿತ್ತು ಇರ್ರಿ, ಇಲ್ದರ ನಾವರೇ ಹೊಕ್ಕಿ ಹೊರಗ, ಇಲ್ಲ ನೀವರೇ ಹೋಗ್ರಿ ಹೊರಗ.
ಶಬಾಷ್ ಯವ್ವ, ಮನೆಗೆ ಬಂದ 3 ದಿವಸ ಆಗಿಲ್ಲ, ಅತ್ತಿದ್ರಾಗ ತುಂಬಿದ ಮನೆ ಒಡಿಬೇಕಂತ ಹೊಂಚ್ ಹಾಕಿಯನ? ನೋಡವ್ವ, ಹೆಣ್ಣ ಅಂತ ನಿನಗೆ ಇಲ್ಲಿ ತನ ಮರ್ಯಾದೆ ಕೊಟ್ಟು ಮಾತಾಡಕತ್ತೇನಿ. ಯಾಕ ಸಾಲಿ ಕಲ್ತಕ್ಕಿ ಶಾಣೆ ಆಗಿ ಮಣಿ ಉದ್ಧಾರ ಮಾಡ್ತಾಳಂತ ನಾ ತಿಳ್ಕೊಂಡಿದ್ದೀನಿ. ಆದ್ರೆ ನನ್ನ ತಮ್ಮಡು ಕುಡುಕನ ಮಾಡೋ ಮಟ್ಟಕ್ಕೆ ಬೆಳೆದಿ ಅಂದ್ರೆ ನಾ ಸುಮ್ಮನೆ ಬಿಡ್ತೇನೆ ಅಂದೇನೆ ನಿನ್ನ.
ಏಯ್, ನನ್ನ ಸಸಿ ಕೈ ಎತ್ತಂಗಿಲ್ಲ, ನನ್ನ ಸಸಿಗೆ ಏನನ್ನಂಗಿಲ್ಲ. ಸೈಲ್ತು ಇಲ್ಲಿರೋದು ಸಾಲದ್ರ ನೀನ್ ಹೆಂಡತಿ ಕರ್ಕೊಂಡ್ ಜಾಗ ಬೇಡ.
ನೋಡ್ರಿ.
ಯವ್ವ, ಈ ಮಾತು ನೀ ಮಾತಾಡಕತ್ತೀಯ?
ನಾನ ಮಾತಾಡತ್ತೇನು, ನಿಮ್ಮ ಅವ್ವ ಯಾರು ಅವ್ವ ಅಂತೀನಿ, ನಿಂದು ನನಗ್ ಗೊತ್ತಿಲ್ಲ.
ಯವ್ವ, ಯಾರದ್ರ ಕುಡಿದ ದಾರಿ ಮೇಲೆ ಹೊಂಟಿದ್ರ ಅಂದ್ರ, ನಮ್ಮ ಮನಿ ಕಡೆ ನೋಡಿದ್ರಂದ್ರ ಚಪ್ಪಲ ಹರಿಯಂಗ ಬಡಿತ ಅನ್ನಕತ್ತಿದ್ದಿ. ಇವಾಗ ನೀನ ಈ ಮಾತು ಮಾತಾಡಕತ್ತೀಯ ಯವ್ವ?
ಇಡೀ ಬೇಡ ಅಂತ ಹೇಳತ್ತೇನೆ. ಅವ್ವ ಆತ ಮುಂಡಿ ಹೇಳಿದೆ ಅಂದ್ರ ನೋಡ್ ಮತ್ತೇನ. ಏಯ್, ಇಂಥ ಸಸಿ ಸುಮ್ಮನೆ ಹಚ್ಚಿ ಹುಡ್ಕ್ಯಾಡ್ರ ಸಿಗಂಗಿಲ್ಲ. ಆಕಿಗೆ ಏನಾರ ಅಂದ್ರ ಚಪ್ಪಲ್ ಹರಂಗ್ ಬಡಿತೀನಿ ನಿನ್, ಮತ್ತೆ ಬಿಡಂಗಿಲ್ಲ ನಿನ್ನ.
ರೀ, ನೀವೀಗ ಏನು ಮಾತಾಡಕ್ ಹೋಗ್ಬೇಡ್ರಿ. ಅವ್ರೆಲ್ಲಾರು ನಿಷೇಧಾಗದಾರ. ಕ್ವಾಣಿನ ಮುಂದ ಕಿನ್ನೂರ್ ಬ್ಯಾರ್ಸ್ದಂಗ ಆಕತಿ. ಏನಾರ ಹೇಳಕ್ ಹೋದ್ರ ನಿಷೇ ಇಳಿಲಿ, ಆಗ ವಿಚಾರ ಮಾಡಕಿರಿ.
ಏ, ಯಾರ್ ಕುಡ್ದಾರ? ಎಲ್ಲಾರು ಕುಡ್ದಾರ ಅಂತ ಹೇಳಿ ಗಂಡನ ಮುಂದ್ ಸಾಜುಕ್ ಆಗಾಕತ್ತಿ. ನಾ ಕುಡ್ದಿನೇನ? ಆ ನಾ ಕುಡಿಯೋಂಗ್ರ ನನ್ ಖಾನಾಕತ್ತ? ಕುಡ್ದಿದ್ದು ಇವ್ರ, ನಾ ಅಲ್ಲ.
ಹೌದವ್ವ, ನೀ ಹೇಳು ಮಾತು ಕರೆ ಐತಿ. ಕುಡಿದವರು ನಮ್ಮ ತಾಯಿ, ನನ್ನ ತಮ್ಮ. ಆದ್ರೆ ಈ ಮನೆಗೆ ತಂದವ್ರು ಯಾರ?
ಇನ್ಯಾರ್ ತರ್ತಾರ್ರಿ? ಇಲ್ಲಿ ಇವ್ರ ಅಣ್ಣ ತಗೊಂಡ್ ಬಂದಾನ.
ಏ, ನಾಲ್ಗಿ ಗೆಲುವು ಇಲ್ಲ ಅಂತೇಳಿ ಹಗುರವಾಗಿ ಮಾತಾಡಕ್ ಹೋಗ್ಬೇಡ. ಇನ್ನ ನನಗೇನಂತೀಯನ್ನ? ನಮ್ಮ ಅಣ್ಣಗೆ ಏನಾರ ಮಾತಾಡ್ದಿ ನನ್ನಿಂದ ಬಂದಿತ್ತಂದಿ. ಅತ್ತಿರಿ, ಆಕಿಗೆ ಚಂದಂಗ ಹೇಳ್ರಿ. ನಮ್ಮ ಅಣ್ಣ ಏನ ತರಬೇಕಾದ್ರೂ ನಿಮಗ್ ಕೇಳಿದ್ನೇ ಇಲ್ಲನ?
ತಂಗಿ, ಆ ನಾಯಿಗಳು ಮತ್ತೆ ಯಾರು ಕೇಳ್ತಾರ? ನೀ ಸೊಮ್ಮೇರು ಅಟ್ಟ. ಅವ್ರನ್ನ ಒಟ್ಟ ಇಂದ ಹೊರಗೆ ಹಾಕೇ ಬಿಡ್ತಾನ ಒಟ್ಟ. ಸೊಮ್ಮೇರು ನೀವು ಒಟ್ಟ.
ಹಾ.
ಹೌದವ್ವ, ಮದ ಏರಿದಾಗ ನಿನ್ನ ಕಣ್ಣಾಗ ಇವ್ರು ನಾಯಿ ಹಂಗು ಕಾಣಕ್ ಹತ್ಯಾರ. ಇಲ್ಲಿ ಕುತ್ತ ನೋಡಿ ಹಂಗ ಮನ್ಯಾಗ ಅಣ್ಣ ತಮ್ಮರಿಗೆ ತಾಯಿಗೆ ಜಗಳ ಹಚ್ಚಿ ಮಳ್ಳರಂಗ್ ಕೂತೇನೆ. ಏ ಪೌಡ್ಯ, ಹೇಳ ಮೇಲ.
ಏ ಅಣ್ಣ, ನಮ್ಮ ಅಮ್ಮ ಏನಾರ ಅಂದ್ರ ನೀನ್ ಬಿಡಂಗಿಲ್ಲ ಮತ್ತ. ಆ ನಡಿದನ್ನ ಬ್ಯಾರೆ ಮಾತಿಲ್ಲಿ ಅದನ್ನ.
ಏ, ಏನು ಮಾತಾಡಕತ್ತಿ ನೀನು? ಹಾ, ನೋಡಿಲ್ಲಿ, ಮನೆಗೆ ತಂದು ನನ್ನ ಅವಮಾನ ಮಾಡಾಕತ್ತೀರೇನ ಕರೆಸಿ? ನೋಡಿಲ್ಲಿ, ನಿನ್ನ ಎತ್ತಿ ಏರಿ ಬಿಡ್ತೇನೆ, ಮತ್ತೆ ನೀರ ಕುಡ್ತಿ ಬೇಕಿ.
ಏ ಮಾಮ, ನಾ ಹೇಳೇನ್ಗಪ್ಪ, ಅವ ಏನ್ ಮಾಡ್ತಾನ ನೋಡೇ ಬಿಡು ಅವನ.
ಹಾ, ಹೇಳವ ನಿಮ್ಮ ಹಾ.
ಒಮ್ಮೆ ಅವನದಾರ ಆಗಲಿ ಬೇಕಾರೆ ಇವತ್ತು ನಮ್ದಾರ ಆಗಲಿ.
ಏ ಅಳದವ್ರು ಬೇಡ ಬೇಡ, ಎತ್ತರ ರಾಟಾಗಿನಿ ಅಟ್ಟ.
ಹಾ. ಅತ್ತಿ, ನೀ ಹೇಳಿದಂತೆ ಬಿಡಂಗಿಲ್ಲ, ಆಕಿನ ಹೋಗದ ಬಿಡ್ತೇನೆ ನಾನು.
ಹಾ, ಹೋಗದ ಬಿಡ್ ನೀವು ಅಟ್ಟ, ಬಿಡ್ಬೇಡ ಅವನು.
ಹಾ, ಅತ್ತೆ ಅಂದ್ರೆ ಹಿಂಗಿರ್ಬೇಕು.
ಹೌದು, ಅಳದೇವ್ರು ಎಂದ್ ಬೇಕಾರ ಅಮೃತ ಊಟ ಮಾಡ್ದಂಗ ಆತ್ ನೋಡ್ ನನಗೆ ಒಟ್ಟ.
ಅಣ್ಣ, ನನಗ ಅತ್ತಿ ದೇವ್ರಂತ ಸಿಕ್ಕಾಳ.
ಹಾ, ನಮ್ಮ ಅತ್ತೆ ಅಂದ್ರ ನಮಗ ಪಾಲಿನ ದೇವ್ರಿದ್ದಂಗ ನೋಡು. ಇಂಥ ಅತ್ತಿಗಳು ಇರ್ಬೇಕು ಜಗತ್ತಿನ್ಯಾಗ. ಅತ್ತೆ, ನಿನಗ ಕೋಟಿ ಕೋಟಿ ನಮನಗಳು ನೋಡು.
ಏ ಅಣ್ಣ, ನಾವ್ ದಿವ್ಸ ಕುಡಿಯವ್ರು ತಿನ್ನವ್ರು, ನಮ್ಮ ಅವ್ವ ಇಲ್ಲೇ ಇರ್ತಾಳು, ನೀವು ಬೇಕಾದ್ರೆ ಹೋಗ್ರಿ.
ಹೌದು.
ದೇವ್ರ ಹೋದ ಇವತ್ತ ದೆವ್ವ ಮಾಡಿಟ್ಟರಿ. ನಮ್ಮ ಮನೆಗೆ ಬಂದ ಕಿಶಿಂದ ನನಗ ಹೋಗನ್ನೋ ಮಟ್ಟಕ್ಕೆ ಬಂದೇನ? ಮರ್ಯಾದಿದ ಹೇಳ್ತೇನ, ಕಾಲಾಗಿನ ಚಪ್ಪಲ ಕೈಯಾಗಿ ಬರೋಕಿಂತ ಮೊದಲು ಊರ್ ದಾರಿ ಹಿಡಿ. ಆಗ ನಂದ ಗೋಕುಲ ಅಂತ ಮನ್ಯಾಗ ದೆವ್ವ ತಂದ ಹುಗಿಸಿದೇನ? ಆ ಯವ್ವ, ಸುಮ್ಮನಿಂದ್ರನಿ ಹೊರಗ.
ಏ, ನನಗ ಅವಮಾನ ಮಾಡಾಕತ್ತೇನ ಮನೆಗೆ ತಂದ ಆಟ ಹಚ್ಚು. ನನ್ನ ಮುಂದೆ ಏನ್ ಅವಾಜ್ ನಡೆಯಂಗಿಲ್ಲ, ಕುಯ್ ಕಾಣಂಗಿಲ್ಲ, ಅಷ್ಟೇ ಇರು.
ಬಿಡ್ರಿ. ಬಿಡ್ರಿ.
ಏ ಮಾವ.
ನನಗ ಅವಾಜ್ ಹಾಕ್ತೇನ?
ಮಾಮಾರ ಅಲ್ರಿ ಮಾಮಾರ, ನಿಮಗ್ ಒಂದ ಮಾತ್ ಹೇಳ್ತೀನಿ, ಈ ಮನೆಗ್ ನೀವ್ ಅಷ್ಟ ಹುಟ್ಟಿಲ್ಲ, ನನ್ನ ಗಂಡು ಹುಟ್ಟ್ಯಾನ. ನಾ ಮಾತ್ ಹೇಳಿ ನನ್ನ ಗಂಡ ಹೇಳಿ ನಮ್ಮ ಮನೆಗೆ ಯಾಕೆ ಹೇಳ್ದೋಗಿದ್ರಿ ನೀವು ಹೊರಗೆ?
ಹೌದ, ನಾನು ಏನ್ ಹೇಳಿದ ನೂರಕ್ ನೂರು ಕರೆ, ಹೌದಲ್ಲವ?
ಹೌದು ತಮ್ಮ, ನನ್ನ ಸಸಿ ಬಂಗಾರ ಬಂಗಾರ ನನ್ನ ಸಸಿ.
ಅತ್ತಿರಿ, ಈ ಮನ್ಯಾಗ ನೀವ್ ಹಿರಿಯರ್, ನೀವ್ ದೊಡ್ಡವ್ರು, ಅವ್ರಿಗೆ ಚಂದಂಗ್ ತಕಿತ್ ಮಾಡ್ರಿ. ನನ್ನ ಗಂಡಗೆ ಎಷ್ಟ್ ಹಕ್ಕ ಐತ್ಲ ಅಷ್ಟ ಹಕ್ಕ ಅವ್ರಿಗೂ ಐತಿ. ಹಂಗತ್ ಹೇಳ್ಕಿಶನ್ ನಮ್ಮ ಮೈ ಮೇಲ್ ಬರುದು ನಮಗ್ ಬೈದು ಮಾಡಕತ್ರ ನಾ ಈ ಮನ್ಯಾಗ ಒಂದ್ ಸೆಕೆಂಡ್ ಇರಂಗಿಲ್ಲ. ನೀವು ಅವ್ರನ್ನ ಇಟ್ಕೋತಿರೋ ಏನ್ ನಮ್ಮನ್ನ ಇಟ್ಕೋತಿರೋ?
ಯವ್ವ, ನಿನ್ನ ಹೊರಗೆ ಹಾಕಿ ಏನ್ ಮಾಡ್ಲಿ? ನೀನ್ ಬಂಗಾರ ಅಂತ ಸಸಿ, ಅವ್ರನ್ನ ಹೊರಗೆ ಹಾಕಿ ನಿನ್ನ ಇಟ್ಕೋತನವ್ವ.
ಯವ್ವ, ಈ ಮಾತು ನೀ ಮಾತಾಡಕತ್ತೀಯ ಅಲ್ವಾ? ನಾನು ನಿನ್ನ ಏನೋ ತಿಳ್ಕೊಂಡು ಬಿಟ್ಟಿನಿ. ಇವತ್ತಿವ ಇವ್ರ ಮಾತು ಕೇಳಿ ಮನೆ ಬಿಟ್ಟು ಹೊರಗೆ ಹಾಕು ಮಟ್ಟಕ್ಕೆ ಬೆಳೆದ್ಯಾ. ನೋಡಿದೇನ? ನೋಡಿದಿ? ಬೇಡ ಬೇಡ, ಇವ್ರ ಜೋಡಿ ಇದ್ದ ಮರ್ಯಾದೆ ಕಳ್ಕೋಕೆಂತ ಮನೆ ಬಿಟ್ಟು ಹೋಗುದ ಪಾಡ. ಏನಂತ ಇದಕ್ಕೆ ನೀ?
ಎಲ್ಲಾ ನಮ್ಮ ಹಣಿಬಾರ್ರಿ, ಸತ್ಯಕ್ಕ ಕಾಲಿಲ್ಲ, ಸುಳ್ಳು ಮಾತಾಡೋರ್ಗೆ ಕಾಲೈತಿ. ನಮ್ಮ ಹಣೆ ಬಾರ್ದಾಗ ಇದ್ದಂಗ ಆಕೈತಿ. ನಡ್ರಿ ಹೋಗುನು. ಸಣ್ಣ ಸಸಿ ಸಣ್ಣ ಮಗ ಅಂತೇಳಿ ನಿಮ್ಮವ್ವ ಅವ್ರನ್ನ ಮೇಲ್ಗಟ್ಕೊಂಡ್ ಮಾತಾಡಕತ್ಯಾಳ. ನಾವ್ ಎಷ್ಟ್ ಹೇಳಿದ್ರು ನಿಮ್ಮವ್ವ ಬುದ್ಧಿ ಬರಂಗ ಕಾಣಂಗಿಲ್ರಿ. ನಡ್ರಿ, ತಮ್ಮ ಬೇಕು, ತಮ್ಮನ ಬಾಳೆ ಚಂದ ಆಗ್ಲಿ ಅಂತೇಳಿ ಕೊಳ್ಳನ ಬೋರ್ಮಾಳ್ ಒತ್ತಿ ಇಟ್ಟ ತಮ್ಮನ ಬಾಳೆ ಮೆಟ್ಟಿಗೆ ಹಚ್ಚಿರ ಈಗ ಏನಾತ್ ನೋಡ್ರಿ.
ಇದಕ್ಕಂತಾರ್ರಿ ದೈವ ಅಂತೇಳಿ. ನಾವು ನಮ್ಮವ್ರ ಅಂತೇಳಿ ಎಲ್ಲಿ ನಂಬಿರ್ತೀವಲ್ಲ ಅಲ್ಲೇ ಮೋಸ ಮಾಡೋರು ಇರ್ತಾರ ಅನ್ನೋದಕ್ಕ ಇದು ನನ್ನ ಸಂಸಾರನೇ ಕಾರಣ. ಯವ್ವ, ಜಗತ್ತಿನಾಗ ಎಲ್ಲರೂ ಮೋಸ ಮಾಡಬಹುದು, ಆದ್ರೆ ಹಡದ ತಾಯಿ ಮಕ್ಕಳಿಗೆ ಮೋಸ ಮಾಡೋದು ಯಾವ ಇತಿಹಾಸದಲ್ಲಿ ಇಲ್ಲ. ಆದ್ರೆ ಇವತ್ತು ನೀನು ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಹಚ್ಚಾಕತ್ತಿ. ಇವರ ಬಣ್ಣದ ಮಾತಕ್ಕ ಮರಳಾಗ್ಯದಿ. ಆಯ್ತಪ್ಪ, ನಮ್ಮಪ್ಪ ಕಾಯ್ಕೊಂಡ್ಬಂದ ಮರ್ಯಾದೆ ಇವತ್ತ ಸಿಗಲ್ದಂಗ್ ಮಾಡಿಬಿಟ್ಟಿಲ್ಲ. ಇದಕ್ಕೆಲ್ಲ ಕಾರಣ ಯಾರನ? ಇವರನ್ನ ವೀಕ್ತಾನ ಮಾಡಿದ್ಯಲ್ಲ, ಇದು ಕಾರಣ. ಅದಕ್ಕ ಬಲ್ಲವ್ರು ಹೇಳ್ಯಾರ, ನೂಲು ನೋಡಿ ಸೀರಿ ತರಬೇಕು, ತಾಯಿನ್ ನೋಡಿ ಮನೆಗೆ ಹೆಣ್ಣು ತರಬೇಕು, ನಾಯಿನ್ ನೋಡಿ ಬಾಗಲಕಾಯ ಕುಣ್ಣಿ ತರಬೇಕು ಅಂತ ಹೇಳ್ತಾರ. ನಾನು ಬೆಳಗುರಿದೆಲ್ಲ ಹಾಲು ಅಂತ ತಿಳ್ಕೊಂಡ್ ಬಿಟ್ಟಿನಿ. ಈಕೆದಳ ಕೆಂಪ ಚೋಳಿನಂತಕಿ, ಚೋಳಿಗೆ ಕೊಂಡೆಲಿ ವಿಷ ಇದ್ರ, ಹಾವಿಗೆ ಹಲ್ಲಲ್ಲಿ ವಿಷ ಇದ್ರ, ಈಕೆ ಮೈ ತುಂಬಾ ವಿಷ ತುಂಬಿಕೊಂಡು ಮನೆಗೆ ಕಾಲಿಟ್ಟಾಳ. ನನ್ನ ಹೆಂಡತಿನ ಮಾತಿ ಮಾತಿಗೆ ಬೈತಿದ್ದಿ. ಏನೋ ನಮ್ಮವ್ವ ಬಾಳೆ ಮಾಡ್ಲಿ ತಿಳ್ಕೊಂಡಂತೇಳಿ ಬಾಯಿ ಮಾಡ್ತಾಳಂತ ನೀ ಅಂದಿದ್ಕೆಲ್ಲ ಬಾಯಿ ಮುಚ್ಕೊಂಡು ನಾ ಗಪ್ಪಿದ್ದೀನಿ. ಆದ್ರೆ ನಿನ್ನೊಳಗೆ ಇಟ್ಟ ವಿಷದ ಬೀಜ ಅದಾವನ್ನದ ಈಗ ಗೊತ್ತಾಯ್ತು ನಮಗ.
ಹುಚ್ಚ ನಾನು ಹಾಟೆ, ನೀ ದಿನ ತಂದು ಕುಡಿಸಿದ್ರ ನಿನ್ನ ಬಾಳ ಹಿಂಗ್ಯಾಕೆ ಹಾಕಿದ? ನಡಿ ನಡೆ.
ಯವ್ವ, ಆಕಳ ಕೆಂಚಲಕ ಹತ್ತಿದ ಉಣ್ಣಿಗೆ ಅಮೃತದಂತ ಹಾಲಿನ ರುಚಿ ಹೆಂಗ್ ಗೊತ್ತಾಕತಿ? ರಕ್ತ ಕುಡದ ಜೀವ ತೆಗೆದ ಒಂದ ಗೊತ್ತೈತಿ. ಹಂಗ ನೀನು ಇವ್ರು ಕುಡಿಸಿದ ಅಮೃತ ಅಂತ ತಿಳ್ಕೊಂಡಿ, ಹಾಲ ಹಾಲ ಅನ್ನೋದು ನಿನಗೆ ಗೊತ್ತಿಲ್ಲ. <laughs> ತಿಳ್ಕೋಬೇಕಾಗಿತ್ತ, ನಾ ತಿಳ್ಕೋಬೇಕಾಗಿತ್ತ. ನಿನ್ನ ಮನಿ ಬೀಗ್ತಾನ ಮಾಡೋಕ್ಕಿಂತ ಮೊದಲ ಇದು ತಿಳ್ಕೋಬೇಕಾಗಿತ್ತ. ಹಾವು ಬಂದ ಹುತ್ತೊಳಗೆ ಸೇರಿಸಿ ಅಲ್ಲಿರೋ ಗೆದ್ದಲಾತಿತೈತೆ ಅನ್ನೋದು ನನಗೆ ತಿಳಿದಿದ್ದಿಲ್ಲ. ತುಂಬಿದ ಮನೆ ಒಡೆದಿಲ್ಲ, ಜೀವನದಾಗ ನೀನು ಉದ್ಧಾರ ಆಗೋದಿಲ್ಲ. ಬಾರೆ ಹೋಗುನು, ಬದುಕವ್ರಿಗೆ 100 ದಾರಿದಾವು.
ಅತ್ತಿ.
ಎಲ್ಲಿ ಅತ್ತಿ ಕತ್ತೆ ಹೊರಬೀಳಿಲ್ಲದ.
ಈ ಮನ್ಯಾಗ ನಮಗ ಮಾನ ಮರ್ಯಾದೆ ಅನ್ನೋದ ಇಲ್ರಿ.
ಅದಕ್ಕ ನಾ ಮೂಕಾಗಿ ಹೊಂಟೇನಿ, ಬಾ ಹೋಗುದು ಇಲ್ಲಿಂದ.
ಹಂಗೆ ಅವರಂತ್ರು ಹೋದ್ರ.
ಹಾ.
ಹಾ.
ಅತ್ತಿ, ನನಗಂತೂ ಇಷ್ಟ ಆನಂದ ಆಗಾಕತೈತ್ಲಾ, ಅಷ್ಟ ಆನಂದ ಆಗಾಕತೈತಿ. ಯಾಕಂದ್ರ ನೀ ನನ್ ತರ್ಪಿಯಾಗಿ ಅವು ಎಲ್ಲಾ ಪೀಡಗಳನ್ನ ಮನ್ಯಾಗ ಹೊರಗ್ ಹಾಕಿದ್ಲೆ. ಇನ್ನು ನಾನ ಈ ಮನಿಗೆ ಮಾಲಕ್ತಿ ಸಣ್ಣಕಿ, ನೀನ ದೊಡ್ಡಕಿ.
ನಮ್ಮ ಅತ್ತಿ ಭಾರಿ ಅತ್ತಿ ನೋಡು ಒಟ್ಟ.
ತಂಗಿ, ಹೊರಗ್ ಹಾಕಿದ್ದು ನಿನ್ನ ಮನೆಗೆ ಶಾಂತ ಆತಲ್ಲ?
ಹಾ. ಹಾ. ನನಗ್ ಬಾಳ್ ಶಾಂತ ಆತ.
ಹಾ, ಶಾಂತ ಆದ್ರ ಅದೇನೋ ಹುಳಿ ಹುಳಿ ಇತ್ತಲ್ಲ, ಅದ್ ನಿನ್ನ ತಂದು ಕುಡಿಸಲ.
ಹಾ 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 ಇದು ಅದು ತಂದಿವಲ್ಲ ನಾ, ಅದು ಕೊಡು.
ಹಾ ಹಾ, ಇದಾ ಕುಡಿಸ್ತಾ ಅತ್ತಿಗೆ.
ಹಾ. ಅತ್ತಿ, ಕೂತು ಕುಡಿ.
ಫುಲ್ಲು ಕುಡಿಲಿ.
ಬಾ.
ಕುತ್ತ ಕುಡಿಲಿ.
ಹಾ, ಕೂತು ಕುಡಿ ಬಾ.
ಮಾಮ ಬಾವ್ಲೆ ಕುಂಡ್ರಮ್ಮ ನಾವು.
ಹ್ಮ್. ನಡ್ರಿ ನಡ್ರಿ ಕುಡಿಯವನ.
ಬ್ಯಾಡ, ತಲಿ ತಿರ್ಗಾಕತೈತಿ, ಕುಂಡ್ರದ್ರ ಬಾನ.
ಏ. ನಡೆ ಹಂಗ.
ಮಕ್ಕೋರಿ ಮಕ್ಕೋರಿ.
ಅತ್ತಿ ಕುಡಿ, ನೀ ಹಣ್ಣಂಗ್ ಕುಡಿ ಅಗದಿ.
ಕುಡೀರಿ ಕುಡಿ. ಹಾ.
ಸಿಯಾ, ಇಲ್ಲಿ ಮುಂದ್ ಕುಂಡ್ರ ಬಾ, ನಾ ಕುಡಿತೇನೆ.
ತಗೋರಿ, ಕುಡೀರಿ ಕುಡೀರಿ ಕುಡೀರಿ.
ಇಂಥ ನಾನು ಬಂಗಾರ ಅಂತ ಸಸಿ ಎಲ್ಲ ಕಲಿಸಿದ್ವ, ಇದನ್ನ ಕುಡಿ.
ಹಾ. ಹಾ.
ಇನ್ನು ಕುಡಿಲಿ.
ಹಾ. ಕುಡೀರಿ ಕುಡಿ.
ಸಂಜೆ ಊಟ ಮಾಡಿ ಮತ್ತೆ ಕುಡಿತೀನಿ, ತೆಗೆದಿಡದನ್.
ಹಾ. ಸಾಕ?
ಸಾಕ.
ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ.
ಒಟ್ಟು ಬ್ಯಾಡ.
ಏ, ಒಂಚೂರು ತಗೋರಿ. ಮಕ್ಕೋತ್ರೆ?
ತಂಗಿ, ಭಾಳ ಕೆಟ್ಟತ್, ಭಾಳ ಕೆಟ್ಟತ್.
ಮಕ್ಕೋರಿ ಮಕ್ಕೋರಿ.
ಏ ಅಣ್ಣ, ಇಲ್ಲಿ ಬಾ ನೋಡು, ನಿನಗೆ ಹೇಳಿನ್ಲ್ಯಾ ಅದೆಲ್ಲ ತಗೊಂಡ್ ಬಂದಿ ಇಲ್ಲೋ?
ಹಾ, ಎಲ್ಲ ತಗೊಂಡ್ ಬಂದೇನಿ.
ಬಾಂಡ್ ತಂದಿ ಇಲ್ಲೋ?
ತಂದೇನಿ ತಂದನಿ ಗಪ್ಪ ಹೋಗ.
ನಾವು ಹೇಳುದ್ರಾಗ ತಗೊಂಡು ಇದು ಏನು ಅಂತನ್ನ ಗೊತ್ತೇಳ.
ಇದನ್ನೆಲ್ಲ ಇದನ್ನ ಮಾಡ.
ಓಪನ್ ಏ ಮೊದಲೇ ಅದನ್ನು ಇದು ಮಾಡಿ ಹೇಳ್ತೇನೆ.
ತಗೋ, ಅತ್ತಿ ಸಹಿ ತಗೋ ಇದ್ರಾಗ ಮೊದಲು.
ಕೆಲಸ ಆತು ಮಾಡಿದ್ಯಪ್ಪ.
ಮುಂದೆ ಏನ
ಅವಂದು ಅವ್ನು ಎಬ್ಸ್ ಎಬ್ಸ್. ಹಾಂ, ಎಬ್ಬಿಸಿ ಒಂಚೂರು ಮಾತಾಡ, ನಾ ಬಂಗಾರ ತಕೋತನ.
ಎಬಸ್ ನನ್ಗಪ್ಪ ಎಬಸ್. ಹಾ ಸೋನ್ಯಾ,
ಯಾರ?
ಏ ನಾನು ನಿಮ್ಮ ಮಾವ.
ಏನದು?
ಏ ಹೇಳ ಒಂದಿಟ್ಟ ಕಡ, ನೀನ್ ಸಹಿ ಹೆಂಗ ಮಾಡ್ತಿ ನನಗೆ ಹೇಳು ನೋಡುನು.
ಉಸಯ?
ಹಾ ಸಹಿ ಮಾಡು ನೋಡು, ಹೆಂಗ ಮಾಡ್ತಿ ಸಹಿ ಮಾಡು.
ಹಾ ಹಾ,
ಏ ಸಹಿ ಸಹಿ ಮಾಡ.
ಏ ಹೇಳ್ರಿ, ತೋರಿಸ್ರಲ್ಲ ಹೆಂಗ್ ಮಾಡ್ತಾರ.
ಹಾ ಗಪ್ ಸಮಾಧಾನ ಮಾಡ್ತೇನೆ. ಹಾ
ಹಾ
ಬರಬರಿ ಆತ್ ನೋಡ್ತಾ.
ಅಣ್ಣ, ಹೋಗಿ ಬಯಸಿದ್ದು ಹಾಲು ಅನ್ನ, ಯೋಗಿ ಹೇಳಿದ್ದು ಹಾಲು ಅನ್ನ, ಎಲ್ಲ ಇನ್ಮ್ಯಾಗ ನಮ್ದು.
ಹಾ ಹಾ
ನಡಿ ಹೋಗುನು, ತಗೋ.
ತಂಗಿ, ಇದು ಎಷ್ಟನೇ ಮದುವೆ?
ನಾವು ದಿನ ಒಂದ್ ಮಾಡ್ತೀವಿ, ಅದನ್ನ ಎಲ್ಲಿ ನೋಡಿಲಿ ಇದೆಷ್ಟನೇದು ಅದೆಷ್ಟನೇದು ಅಂದ್ರ ನಾವ್ ಹಿಂಗಿರ್ತಿದೀವನ.
ಹ ನಡೀತ ಹೋಗುನು.
ನಡಿ ಮೊದಲು ಹೋಗುನು.
ತಂಗಿ, ಹಂಗ ಯಾಕೆ ಹೊಕ್ಕಿ?
ಹಾ ಯಾಕ
ನೋಡಿಲ್ಲಿ ಮನ್ಯಾಗ ಬಂಗಾರ ರೊಕ್ಕ ಬೆಳ್ಳಿ ಏನಾರ ಐತನ ತಗೊಂಡ ನೋಡ್ಕೊಂಡು ಹೋಗುನು ನಡಿ.
ಯಪ್ಪ, ಆ ಮನ್ಯಾಗ ಏನ ಹಾಳೈತಿ, ಏನೋ ಒಂದು ಬಗರಿ ಮಳಿನೂ ಇಲ್ಲ, ನಾ ಎಲ್ಲಾ ನೋಡೀನಿ, ನಡಿ ಹೋಗುನು. ಹಾ ಏನು?
ನೋಡಿವಾ ಹಂಗಾರ ನಿನ್ರಿಲ್ಲಿ ಪ್ರತಿ ಸಲ ಚೀಟಿ ಬರ್ದಿಟ್ಟು ಹೋಗುದು ಹೊಕ್ಕಿದಿಲ್ಲ, ಆ ರೀತಿ ಎಲ್ಲ ನಾನು ರೆಡಿನ ಮಾಡ್ಕೊಂಡ್ ಬಂದಾನಿವ.
ಹಾ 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 ಹಾ,
ತಗೋ
ಪಟ್ಕನೆ ಇಡಲಿ ಹೋಗುನು.
ಇಡುನ.
ಮತ್ತೆ ಯಾರೇ ಬಂದಿದಾರ ನಡಿ ಪಟ್ನ ಇಡದನ ಇಲ್ಲಿ ನೋಡುನು.
ಬರಾಬರಿ ಐತಿ, ಬರಾಬರಿ ಐತಿಲ್ಲ ನೋಡು ಮತ್ತ.
ಹಾ ಹಾ, ಎಲ್ಲ ಬರೋಬ್ಬರ ಐತಿ.
ಹಾ
ಇಲ್ಲಿ ನೋಡಿಲಿ, ಇವ್ರು ಇದನ್ನ ನೋಡಿ ಹುಷಾರ್ಲೆ ಉಳ್ಕೊಂಡ್ರು ಹಂಗ. ಅಷ್ಟಕ್ಕೂ ಎಲ್ಲರ ನಮ್ ಬೆನ್ನತ್ತಿ ನಮ್ಮನ್ನ ಹುಡ್ಕ್ಯಾಡಕ್ ಬಂದ್ರತ್ತೇಳಿ ಕೇಸ್ ಕಲಾಸ.
ಹಾ
ತಗೋ ತಗೋ
ತಾಯಿ
ಪಟ್ನ ಇಡಿ ಎದಗಿದ್ದಾನ ಬ.
ನಡಿ ತಂಗಿ.
ರೀ ನಿಂದಿರಿ, ಎಂತ ವನವಾಸ ಬತ್ ನೋಡ್ರಿ ನಿಮ್ಗ. ರಾಮ ಅಂತ ಜೀವನದಾಗ ಹೆಸರ ಇಟ್ಕೋಬಾರ್ದು. ನಿಮ್ಮ ತಮ್ಮನ ಹೆಸರು ಲಕ್ಷ್ಮಣ, ಅಣ್ಣನ ಹೆಸರು ರಾಮ. ರಾಮ ವನವಾಸಕ್ಕೆ ಹೋದ, ಕಾಡ್ ಕಾಡ್ ಅಡ್ಡಾಡಿದ. ಅಂತ ಪರಿಸ್ಥಿತಿ ಇವತ್ತ ನಿಮಗ್ ಬತ್ ನೋಡ್ರಿ. ದೇವ್ರ ಕರೆ ಇದ್ದಾರ್ಗೆ ಕಾಲ್ ಇಲ್ಲ ಅನ್ನೋದಕ್ಕ ಇದ ಸಾಕ್ಷಿಯಾಗಿ ಹೋತ್ ನೋಡ್ರಿ.
ಸುಳ್ಳ ಇಲ್ಲದ ವಿಚಾರ ಮಾಡಕ್ ಹೋಗ್ಬೇಡ. ಅದಕ್ಕೆ ಹೇಳಿ ನಾನು ಬಲ್ಲವ್ರು, ಬಾರದು ಬಪ್ಪದು ಬಪ್ಪದು ಎಂದಿಗೆ ಜೀವನದಾಗ ತಪ್ಪಂಗಿಲ್ಲತ್ತ. ನಾವು ಹುಟ್ಟುಕಿಂತ ಮೊದಲ ದೇವ್ರ ನಮ್ಮ ದೈವನ ಬರೆದಿಟ್ಟಿರ್ತಾನ. ಬಾ, ಇಲ್ಲದ ವಿಚಾರ ಮಾಡಬೇಡ, ಹೋಗುನು.
ಅಲ್ರಿ ಅತ್ತಿ ಒಂದ ಮಾತು ಹೇಳಿಳು, ಮನಿ ಬಿಟ್ಟು ಹೊರಗೆ ಹೋಗಂದ್ರ ನೀವು ಹೊರಗ ಬಂದ್ ಬಿಟ್ರಿ. ನಾನು ಕರ್ಕೊಂಡ್ ಊಟ ಅರ್ಬಿ ಮೇಲೆ ಹೊರಗೆ ಬಂದೆವು. ಆಸ್ತಿ ಭಾಗ ಮಾಡ್ಕೊಂಡ ನಮ್ಮ ಆಸ್ತಿ ನಾವು ಇಸ್ಕೊಂಡ್ ಬರೋಣ್ರಿ.
ಲೇ, ನೀ ಹೇಳೋ ಮಾತ ಕರೇನೈತಿ. ಅದಕ್ಕ ಬಲ್ಲವ್ರೊಂದು ಮಾತು ಹೇಳ್ಯಾರ, ಏಸೂರು ತಿರುಗಿದರು ಬೀಸುದ ಬಿಡಲಿಲ್ಲ ಅಂದಂಗ ಬ್ಯಾರೆ ಊರಿಗೆ ಹೋಗಿ ಅಮೃತ ಕುಡದ ಜೀವನ ಮಾಡೋಕ್ಕಿಂತ ಇದ್ದೂರಾಗ ಅಂಬಲಿ ಕುಡಿದ್ರೆ ಲೇಸು ಅಂತ ಹೇಳ್ತಾರ. ಆದ್ರೆ ಬೇಡ ಅಂತ ಮನೆ ಬಿಟ್ಟು ಬಂದಿದ್ದೀವಿ, ಹೆಂಗೆ ಹೋಗೋದು?
ನಮ್ಮ ಪಾಲದ ಆಸ್ತಿ ಇಸ್ಕೊಂಡ್ ಅಲ್ಲೇ ಮಾಡ್ಕೊಂಡ್ ತಿನ್ನೋನು ಬರ್ರಿ.
ನೀ ಹೇಳೋ ಮಾತು ಒಂದು ಲೆಕ್ಕದ್ಲೆ ಕರೇನ ಅನಸ್ತೈತಿ. ಆ ಹೋಗೋಣೈತೇನ?
ಹೋಗುನು ಬರ್ರಿ.
ಹೋಗಕ್ಕೆ ಸುರುಟಿ ಅಲ್ಲನ?
ಹೌದ್ರಿ.
ಅವ್ರ ಅಣ್ಣವ?
ಹಾ, ಅಣ್ಣ ತಂಗಿ ಇಬ್ರು ಅದಾರಿ, ಗಾಡಿ ಮೇಲೆ ಹೋದ್ರ.
ಲೇ, ಈ ಅವಸರವಾಗಿ ಇವ್ರ ಮನೆ ಬಿಟ್ಟು ಹೊಂಟಾರಂದ್ರ ಮೊದಲ ಅವ್ರು ಕುಡೋದು ನಿಷೇಧಾಗ ಮಾತಾಡಕ್ ಬರವಲ್ದಾಗಿತ್ತ.
ಹೌದ್ರಿ. ಮನ್ಯಾಗ ಏನೇನ್ ಮಾಡ್ಯಾರೋ ಏನೇನಿಲ್ಲೋ ಆ ದೇವ್ರಿಗೆ ಗೊತ್ತ್ರಿ.
ಬೇಡ, ನಾವು ಮನೆ ಬಿಟ್ಟ ಊರು ಬಿಟ್ಟು ಹೋಗೋದ ಬೇಡ, ಹೊಳ್ಳಿ ಮನೆಗೆ ಹೋಗೋಣ ಬಾ.
ಹಾ, ಬರ್ರಿ, ಏನೇನ್ ಮಾಡ್ಯಾರ ನೋಡ್ ಬರ್ರಿ.
ಬಾ.
ತಂಗಿ ಸಸಿಯ ನೀರ್ ತರವ. ನನ್ನ ಸಣ್ಣ ಸಸಿ ಭಾಳ ಶಾನ್ಯಾಳ ನೋಡು ಸಸಿಯ.
ಶ್ರುತಿ, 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 ಯವ್ವ, ಯವ್ವ, ಹೇಳ
ಆ ಏ ನೀರಡಿಕೆ ಆಗೈತಪ್ಪ ಅದ್ರ ನಿನ್ನ ಹೆಂಡ್ತಿನ.
ಯವ್ವ, ಯವ್ವ, ಚೀಟಿ ಬರೆದಿಟ್ಟಿಗ್ಯಾರ ಯಾರೋ. ನನ್ನ ಪ್ರೀತಿಯ ಗಂಡನಿಗೆ ತಿಳಿಸೋದು ಏನಂದ್ರೆ, ಇಡೀ ಆಸ್ತಿಗೆ ನಾನೇ ವಾರಸ್ದಾರಾಗಿದ್ದೀನಿ. ಅತ್ತಿದು ಹಾಗೂ ನಿಮ್ಮದು ಸಹಿ ಮಾಡಿಸಿದ್ದೀನಿ. ಜೀವ ಬೇಕಾದರೆ ನಮ್ಮನ್ನ ಹುಡುಕೋ ಪ್ರಯತ್ನ ಮಾಡಬೇಡ್ರಿ. ಒಂದು ವೇಳೆ ಹುಡುಕೋ ಪ್ರಯತ್ನ ಮಾಡಿದರೆ ನಿಮ್ಮ ಸಾವು ನಮ್ಮ ಕೈಲಿ ಅಂತ ತಿಳಿದುಕೊಳ್ಳಿ. ಇಂಥ ಹಲವಾರುಗಳು ನಾವು ಮಾಡಿದ್ದೀವಿ. ಯವ್ವ,
ಏನಾತು ತಮ್ಮ, ಯಾರು ಬರ್ದಾರ ಇದನ್ನ?
ಯವ್ವ, ಇದನ್ನ ನೀನು ಸೊಸಿ ಬರ್ದ ಇಟ್ಟ ಹೋಗ್ಯಾರ. ಈ ಆಸ್ತಿಗೆಲ್ಲ ಅವರ ವಾರಸ್ತಾರತ್ತ. ನಮ್ಮಿಬ್ಬರು ಕೈಯಿಂದ ಸಹಿ ಮಾಡಿಸ್ಕೊಂಡಾರತ್ತ. ನಾವು ಎಲ್ಲಾರ ಹುಡುಗ ಪ್ರಯತ್ನ ಮಾಡ್ರ ನಮ್ಮನ್ನ ಸಾಯಿ ಹೊಡಿತಾರತ್ತ.
ಯಪ್ಪ ಹೆಂಗ್ ಮಾಡುನು ಯಪ್ಪ, ಏನ್ ಆಸ್ತಿ ಎಲ್ಲ ಬರ್ಕೊಂಡ ನಮ್ಮನ್ನ ಫುಲ್ ಕುಡಿಸಿ ವಾಳುವ ಯಪ್ಪ, ಆಕೆ ನಮ್ಮನ್ನ ಮೋಸ ಮಾಡಿಳು ತಮ್ಮ.
ಯವ್ ಹಿಂಗ್ ಮಾಡ್ತಾವ ತಿಳ್ಕೊಂಡ್ರಿ ಕೆಲಕ್ನ.
ಯಪ್ಪ, ಬಾಳ್ ನೆಂಬಿನ ಆಕಿನ. ಸಣ್ಣ ಸಸಿ ಅದಾಳ ತಂದ ಎಷ್ಟ್ ಅಪ್ಪೊಬ್ರು ಮಾಡಿ ನೋಡು, ನಮ್ಮನ್ನ ಕುತ್ತಿಗೆ ಕೋದ್ ಹೋದಳು ಯಪ್ಪ.
ಯವ್ವ, ಇನ್ನು ಮುಂದೆ ನಮಗ ಭಿಕ್ಷಾ ಪಾತ್ರ ಗತಿ ಕಾಣಿಸ್ತತೆ.
ಹಂಗ ಆತು ಯಪ್ಪ ನಮ್ಮ ಪರಿಸ್ಥಿತಿ. ಇನ್ನು ನಾನು ದೊಡ್ಡ ಮಗ ಬಂದಂದ್ರ ಏನ್ ಹೇಳ?
ರೀ ನೋಡ್ರಿ ಅಲ್ಲಿ ಲಕ್ಷ್ಮಣ ಅತ್ತಿ ಏನೂ ಆಗಿಲ್ರಿ ಅವ್ರಿಗೆ, ಆರಾಮದಾರ. ನೀವು ಅಂಜಾಕ್ ಹೋಗ್ಬೇಡ್ರಿ.
ಹೌದ್ರಿ, ನಾ ಅವ್ರು ಹೋಗೋದು ನೋಡಿದ್ರ ಏನೋ ಅನಾಹುತ ಮಾಡ್ಯಾರ ಅಂತ ತಿಳ್ಕೊಂಡಿದ್ನಿ.
ನೀವು ಅತ್ತಿಗೆ ಅದು ಏನು ಮಾತಾಡಕ್ ಹೋಗ್ಬೇಡ್ರಿ.
ಯವ್ವ, ಲಕ್ಷ್ಮಣ, ಶ್ರುತಿ ಅವರನ್ನ ಯಾಕೆ ಹೋದ್ರು?
ಏನ ಶ್ರುತಿ ಅವ್ರ ಅಣ್ಣ ನಮ್ಮನ್ನ ಮೋಸ ಮಾಡಿ ಹೋಗ್ಯಾರನ.
ಲಕ್ಷ್ಮಣ, ಅಂತದ್ ಏನಾತಪ್ಪ? ಅಟ್ ಗಾಬ್ರಿಗೆದಿ ಅತ್ತಿರಿ ಏನಾತ್ರಿ?
ಯವ್ವ, ಏನ್ ಮೋಸ ಮಾಡಿ ಹೋದ್ರ ಅವ್ರು ನಿಮಗ?
ಅಣ್ಣ, ಇಡೀ ಆಸ್ತಿ ಎಲ್ಲ ಬರ್ಸ್ಕೊಂಡ್ ಹೋಗ್ಯಾರಣ. ಈ ಹುಡುಕು ಪ್ರಯತ್ನ ಮಾಡ್ರ ನಮ್ಮನ್ನ ಕೊಲೆ ಮಾಡ್ತಾರಂತಣ. ಇದ್ರಾಗ ಬರ್ದಿಟ್ಟು ಹೋಗ್ಯಾರಣ ಎಲ್ಲ.
ಏನಪ್ಪ, ಇಡೀ ಆಸ್ತಿನ ಸಹಿ ಮಾಡಿಸ್ಕೊಂಡು ಹೋಗ್ಯಾರ, ಅದನ್ನ ಇದ್ರಾಗ ಬರ್ದಿಟ್ಟು ಹೋಗ್ಯಾರ. ಗೊತ್ತಿತ್ತು ನನಗ, ಅವರು ನಂಬಿಸ್ ಕುತ್ತಿಗೆ ಹೋಯ್ತಾರ ಅನ್ನೋದು ಗೊತ್ತಿತ್ತ. ನೀವಿಬ್ರು ಅವ್ರ ತಾಳತಕ್ಕಂತೆ ಕುಣಿದ್ರಿ. ಆ ಆಸ್ತಿ ಹೋಗೈತೆ ಅಂತ ಭಯ ಪಟ್ರೇನ? ಆಕಿಗೇನು ಗೊತ್ತೈತಿ, ಇಡೀ ಆಸ್ತಿ ಎಲ್ಲ ನಿನ್ನ ಹೆಸರಲ್ಲೇ ಇಲ್ಲ, ಅವ್ವನ ಹೆಸರಲ್ಲೇ ಇಲ್ಲ, ನಮ್ಮಪ್ಪ ನನ್ನ ಹೆಸರಲ್ಲೇ ಬರೆದಿಟ್ಟು ಹೋಗ್ಯಾನ. ನೀ ಯಾಕಟ್ಟೆ ಹೆದರಿದೆವು? ನೀನೊಬ್ಬ ಗಂಡಸು, ಆಳವಂಗ 10 ಮಂದಿ ಹೆಂಡ್ರತ್ತ. ಆ ಯವ್ವ
ಯಪ್ಪ.
ರೀ, ಅತ್ತಿಗೆ ನಿಮಗ ಮೋತಿ ತೋರ್ಸು ಧೈರ್ಯ ಇಲ್ರಿ. ಸಣ್ಣ ಸಸಿ ಅಮೃತ್ ಕುಡ್ಸ್ಯಾಳ ಅಂತೇಳಿ ನಮಗ ಬಾಯಿಗೆ ಬಂದಂಗ ಮಾತಾಡಿ ಗಂಡ ಹೆಂಡತಿನ ಉಟ್ಟ ಅರ್ಬಿ ಮ್ಯಾಲ ಮನಿ ಬಿಟ್ಟು ಹೊರಗ್ ಹಾಕಿರ. ಅದಕ್ಕ
ಮುಚ್ಚ ಬಾಯಿ. ಗಾಯ ಆದ್ರ ಮೇಲೆ ಮಾಯು ಹಂಗ ಮಲಾಮ್ ಹಚ್ಚಬೇಕ ಹೊರತು ಖಾರದ ಪುಡಿ ಉದುರಿಸಬಾರ್ದು. ಆಕಿ ತಪ್ಪು ಮಾಡಿನಿ ಅಂತ ಆಕಿ ಆತ್ಮ ಹೇಳಿದಾಗ ಆಕಿ ತಲೆ ತಗ್ಗಿಸಿಳ. ಯವ್ವ, ನೀ ಏನೋ ಮಾಡಿದ್ರು ನನಗೆ ಜನ್ಮ ಕೊಟ್ಟ ತಾಯಿ. ನೀ ಯಾವತ್ತು ತಾಯಿ ತಾಯಿ ದೊಡ್ಡಕಿನ ಹೊರತು ಸಣ್ಣಕ್ಕೆ ಆಗಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯ ತಪ್ಪು ಮಾಡದೇನು ಮರ ತಪ್ಪು ಮಾಡ್ತೈತೇನ? ತಪ್ಪು ಮಾಡೋದು ಸಹಜ, ಅದನ್ನು ತಿದ್ದಿಕೊಂಡು ನಡೆಯೋದು ಮಾನವನ ಧರ್ಮ ಅಂತ ಹೇಳ್ತಾರೋ. ನೀ ತಪ್ಪು ಮಾಡಿದಿ ಅಂತೇಳಿ ನಾ ಅದನ್ನು ತಿಳ್ಕೊಂಡ್ರೆ ಅದು ತಪ್ಪಾಗಿ ಕಾಣಿಸ್ತೈತಿ. ಏನಿದ್ದರು ನಮ್ಮವ್ವ ಅವು ನಂಗಿರ್ಬೇಕ.
ಏನ ನೀ ತಿಳ್ಕೊಂಡ್ರ ನಾ ತಿಳ್ಕೊಂಡ್ರ ನನ್ನ ಪರಿಸ್ಥಿತಿ ಹಿಂಗ ಹಾಕಿರ್ಕಿಲ್ಲ, ನಾ ಹಾಕಿರ್ಕಿಲ್ಲ.
ಹೌದಪ್ಪ, ನಿಂದು ದೊಡ್ಡ ಗುಣ ನೋಡಪ್ಪ.
ಯವ್ವ, ಬಿಟ್ಟು ಬೇಡ, ನಡು ಎಲ್ಲ ಮರದ ಕೇಶಿಂದ ಎಲ್ಲಾರು ಕೂಡಿ ಊಟ ಮಾಡು ಬರ್ರಿ.
ನಡ್ರಿ.